ಮಾಡ್ತಿದ್ದು ನಾಯಿ ಸುಮ್ಲಿಲ್ಲ ಇದು ಏನ್ ಮಾಡ್ಲಾಕಾಯ್ತಾ ಓ ಮತ್ತೆ ನೋಡಿಲಾಕ ಬರ್ಲಿಲ್ಲ ಓ ಆತ್ರ ರಾಗ ನಿತ್ತು ಅವಾಗ ಏನಾದ್ರಿ ಈಗ ಸದ್ದ ಅದರಾಗಿನ ಭೂಮಿ ತೆಲಿ ಮ್ಯಾಗ ಚಾಲ್ತಿ ಐತಿ ಈಗ ಏನ್ ಮಾಡ್ತದ ಇಸ್ಲಾಂ ಧರ್ಮದವ್ರ ನಸಿಕಿನ ಟೈಮ್ ಒಳಗ ಕೊಡ್ತಾರ ಅಲ್ಲಿ ಏ ಅಜಾ ಕೊಡ್ತಾರ ಅಲ್ಲಿ ಅಜಾ ಕೊಟ್ರಿ ಅಂದ್ರೆ ಇಲ್ಲಿ ನಾಯಿ ರಾಗ ಹಚ್ಚಲಾಕಬೇಕು ಹಚ್ಚತ್ತೈತಿ ರಾಗ ಈಗ ಸದ ಭೂಮಿ ತೆಲಿ ಮ್ಯಾಗ ಚಾಲ್ತಿ ಐತಿ ನಾ ಹೇಳುದು ಸಿದ್ಧಾಂತ ನೀ ಹೇಳುದು ವೇದಾಂತ ವೇದಾಂತ ನನಗ ನಿನಗ ಜಮೀನ್ ಆಸಮಾನ ಪರಕ್ ಬೀಳಾಕತ್ತೈತಿ ವಿಷಯಕ್ಕ ಹೌದ್ರಿ ಪಕ್ಕ ಬಂದ್ ಇನ್ನ ಆಧಾರ್ ತಕೊಂಡ್ ಬಾ ಇನ್ನೈತಿ ಒಂದ್ ಆಧಾರ್ ಇಲ್ಲ ಮತ್ತೆ ನನಗೇನ್ ಅಪ್ಪಾನ ಬೆಳಸ ಆಗಂಗಿಲ್ಲ ಆಧಾರ್ ಹೇಳ ಏ ಗಾಂಡ ಬಾಳ ದೊಡ್ಡ ಒಂದೇ ನೆತ್ತ ಮಂದ್ಯಾಗ ತಮ್ಮ ಗಂಡನ ಸುದ್ದೆ ತಗದ ಕೊಡವೆ ಕೋಡಿರ ಸಮದಾಗ ತಮ್ಮ ಗಾಂಡ ಎತ್ರ ಇರಬೇಕಪ್ಪ ಕೇಳೋ ಹ್ಯಾಂಗ್ಯಾಗ ತಮ್ಮ ಕೇಳೋ ಹ್ಯಾಂಗ್ಯಾಗ ಕೊಂಡ ಹ ಸಂರಕ್ಷಣೆ ಮಾಡ್ತಿರಬೇಕು ಏ ಅಂತ ದೊಡ್ಡ ದೊಡ್ಡವಾಗ್ತಾನ ಭೂಮಿ ಚಲಿದ ಆದ್ರ ಗಾಂಡನ ದಗದ ತಪ್ಪೆ ಹೋಗೋ ಇಲ್ರೇ ಅರೆ ಗಂಡ ದೊಡ್ಡವ ಅಂದ್ರ ನಂದ ಕಬಲಿ ಇಲ್ಲೋ ಏ ಏ ಪಕ್ಕ ಓದಿ ನೋಡು ಮಹಾಭಾರತದ ಒಳಗ ನಮ್ಮ ಗಂಡ ಬಾಳ ದೊಡ್ಡ ಮಂದಿ ನೆತ್ತ ಮಂದ್ಯ ದುಷ್ಟ ದುಶ್ಯಾಸನ ಶಿರಿ ಶಳಿತ ದ್ರೌಪದ ಮಂದಿ ಗಂಡ್ರ ಇದ್ರೆ ತೆಳಗ ಚಂಡ ಹಾಕೇರ ಏ ಯಾರು ಒಬ್ಬ ಸೀರೆ ಜಗತ್ತಿದ ಕೂಡಿದ ಮಂದಿ ಐದರೊಳಗ ಒಬ್ಬ ಬಿಡಿಸ್ಕೊಂಡ ಬರಲಿಲ್ಲ ಹೋಗಿ ಆವಾಗ ಕೋಲ ಸಹದೇವ ಭೀಮ ಧರ್ಮ ಏ ಐದ ಮಂದಿ ಬಲಾಟ್ಯ ಎದ್ರು ಆವಾಗ ಯಾರೇ ಸಿರಿ ಸೆಳೆಯುವುದನ್ನುತ್ತ ಕೂತ್ರಿ ನೋಡು ಆವಾಗ ಇನ್ನ ಇದು ಅಲ್ಲದ ಮತ್ತೊಂದು ಮಾತ ಕೇಳೋ ಎದುರಾಗ ಏ ನನ್ನ ಮೆಟ್ಟಿಗೆ ಹಸ್ತನಂತ ಕೂಡಿದ ಮಂದ್ಯಾಗ ಹೇಳುತ್ತ ಏ ನನ್ನ ಹೆಂಗ ಮೆಟ್ಟಿಗೆ ಹಚ್ಚಿ ಯಾವ ಜಾಗ ತಮ್ಮ ಸ್ವತಃ ಗೊತ್ತೋ ಧರ್ಮ ಯಾರ್ ದಿನ ಆವಾಗ ಅವ್ರವ್ರ ಪಾಂಡವ್ರ ಪಗಡಿಯಾಟ ಆಡುವ ಏಕವ್ರವ್ರ ಕೈಯಾಗ ಸೋಲ ಆತೋ ಪಾಂಡವ್ರಿಗೆ ಯಾವಾಗ ಆಸ್ತಿ ಅಂತಸ್ತ ಎಲ್ಲ ಸೋತ್ರ ಆಗಿನ ಕ್ಷಣದಾಗ ಅಮ್ಮ ದುರ್ಯೋಧನ ಹೇಳ್ತಾನಪ್ಪ ಧರ್ಮ ರಾಜ ಎಲ್ಲ ನೀನು ಸೋತ ನಿಂತ ನನಗ ಈಗ ಏ ಹೇಳ ಒಂದು ಬಾಕಿ ಉಳಿದದು ನಿನ್ನ ಒಂದ ಹಚ್ಚೋ ಅಂದ ಪಗಡಿ ಆತ್ ಧರ್ಮರಾಜ ಕೊತ್ತಗೊಂಡ ದುರ್ಯೋಧನಗೇ ಏನ ಕೇಳತ್ತೆ ಕೇಳ ತಂದ ಹಚ್ಚುವೆ ಹಿಡಿದಾಗ ದುರ್ಯೋಧನ ಹೇಳಿದ ಕೇಳ್ರಿ ಧರ್ಮ ಇನ್ನ ರಾಜ್ತಿರತ್ತ ಅಂದ ಹಚ್ಚ ಅಂದ ಪಂಗಡಿ ಆಟ ಕೇಳ್ರಿ ಪಂಗಡಿ ಆಟ ಯಾವ್ದರೆ ಮಾತ ಕೇಳಿ ಮಾಡಕೊಂಡ ಹ್ಯಾತೀನಿ ಏ ಯಾವ್ರೆ ಕೈಯಾಗ ಕೊಟ್ಟ ಕೂತೀರಿಯೋನ ಇದು ಗಾಂಡ ಹೆಂಗ ದೊಡ್ಡವಾಗತಿ ಹತ್ತ ಹೊಂಟ್ರ ಗಂಡನ ಕಾಲ ಬಿಳಬೇಕಂತ ಹೇಳತಿ ಏ ಬರೇ ಬಾಯ್ ತುಂಡಿ ಹೇಳೋದಾತೋ ನೆತ್ತ ಮಾಡ ಕಾಂಡ ಕೊತ್ತ ಕಾಲ ಬೆತ್ತಿದಾವಾಗ ತಮ್ಮ ಪುರಾಣ ಲೇಖೆ ತಗದ ಕೊಡುಗೆ ಏ ಹೊತ್ತ ಹೊಂಟ ಧರ್ಮ ರಾಜ ಮನೆ ಬಿಟ್ಟ ಬರಬೇಕಾದ್ರೇನ್ ಮಾಡೋ ಏ ಕಾಲ ತನ್ನ ಯಾಕ ಕಾಲ ಆವಾಗ ವಾಲದ ಗಾಂಡನ ಮಾಡಿಕೊಂಡ್ರ ಅಷ್ಟ ಮುಕ್ತಿ ಆಗ್ತೈತಿ ಏ ಗಾಂಡನ ಮಾಡ್ಕೊಳ್ಲಾರದ ಮುಕ್ತಿ ಕಂಡರ ಜಗದಾಗ ಓದೇ ತಿಳದ ಬರ್ತದ ರಾಮ ಶಬರಿಗೆ ಮಾತ್ರ ಲಗ್ನ ಆಗಿಲ್ಲ ಕೇಳೋ ಜಗದ ತಮ್ಮ ಕೇಳೋ ಜಗದ ಏ ಕೊಳ್ಳಗ ತಾಳಿ ಕಟ್ಟೆ ಎಲ್ಲ ಕಾಲಗ ಕಾಲ ಅಂದ್ರೆ ಏ ಗಂಡ ಎಲ್ಲದ ಮುಕ್ತಿ ಗಂಡಳ ಶಬರಿ ಜಗದ ಅಲ್ಲ ಯಾವ ಗಂಡೆಯಿತ್ತು ತಮ್ಮ ಆಗಿನ ಗಳಿಯೆ ಆಗ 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 ಕೇರೋಗಿ ನೀದು ಅಲದ ಮತ್ತೊಂದು ಮಾತು ನನಗೆ ನೀನು ಕೇಳಕ್ಕೆ ಏನತನ ಪತಿವ್ರತ ಅಂದ್ರ ಯಾರ ಅಂದಿ ಜಗದಗ ತಿಳಿಸಿ ಕುಡುತ್ತ ಪತಿವ್ರತ ಹೆಣ್ಣ ಮಕ್ಳಗ ಅವ್ರಿಗೆ ಆಗ್ತದ ಏ ಪತಿವ್ರತ ಹೆಣ್ಣ ಮಕ್ಕಳಿಗೆ ಒಟ್ಟ ಪಾಪ ಇರುವ ಏ ಗರ್ತಿ ಹೆಣ್ಣ ಮಕ್ಕಳ ಏರ ತಾರೋ ತಮ್ಮ ಗರ್ವ ಇರುವುದೆಲ್ಲೋ ಎಲ್ಲ ಪತಿ ಅರ್ತಾರಿಗೆ ಪಾಪ ಎಲ್ಲ ಗರ್ತಾರಿಗೆ ಗರ್ವ ಇಲ್ಲ ಏ ಇವರ ಎಲ್ಲ ಎಡ್ಡು ನಮ್ನೆ ಆಗ್ಯಾರ ಜಗದಾಗ ಗರತಿ ವರ್ತಿ ಪತಿ ವೃತ್ತಿ ಪತ್ತು ಹೆಂಗೆ ಇವು ಎಡ್ಡು ಹೆಸರು ಬಂದವಪ್ಪ ಹೆಣ್ಣಿನ ಇದು ಹೊಲದ ಮತ್ತೊಂದು ಮಾತ ನೀನು ಕೇಳೋ ಏ ಮೊದಲಾದ ಮೈತಿಯಂದಿ ಕೇಳುತ್ತ ಮ್ಯಾಲ ಎಲ್ಲ ಹುಟ್ಟೆ ತಂದಿ ಇದೇ ಮಂದ್ಯಾಗ ಸ್ವತಃ ಪರಮಾತ್ಮ ಕುತ್ತ ಸೃಷ್ಟಿ ಮಾಡ್ಯ ನಾನು ಏ ಮಾಡಬೇಕಾದ್ರ ಏನೇನ ಓದಿದ್ದ ಅವನ ಕೈಯಾಗ ಸುದ್ದಿ ತಗದ ಕೊಡವೆ ಕೇಳೋ ಎದರಾಗ ಸ್ವತಃ ಪರಮಾತ್ಮ ವಿಚಾರ ಮಾಡಿದ ತನ್ನ ಮನದಾಗ ಏ ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲ ಓದಿ ಕುತ್ತೋ ಏ ಸೃಷ್ಟಿ ಮಾಡುದು ಆಗಲಿಲ್ಲೋ ಅವನ ಕೈ ಸ್ವತ್ತ ಓಡಿ ಮಾತ್ರ ಬಂದನ ಭುವನೇಶ್ವರಿ ಎದುರೇಗ ಭೂಮಿ ತಾಯಿ ಕಡೆಯವ್ರ ಅಪ್ಪ ಓಡಿ ಬಂದು ಹಿಡಿ ಮಣ್ಣ ಬಿಡ್ತಾನಪ್ಪ ಆಕೆಯ ಕೈಯಾಗ ಇಡತ್ತ ನಂದು ಆವಾಗ ಆ ಗ್ವಾಂಬಿ ಮಾಡ್ಲಿಕ್ಕೆ ಮಣ್ಣ ಕೊಡ್ಬೇಕು ನನ್ನ ಕೈಯಾಗ ತಾಯಿ ನನ್ನ ಕೈಯಾಗ ಏ ನಿಮ್ಮಅಪ್ಪ ದೊಡ್ಡ ಮತ್ತ ನನ್ನ ಕಡೆ ಬರಬಾರ್ದು ಏ ನಿನ್ನ ಕಿತ್ತ ಮಳ ಸುಳ್ಳ ಅಂದ್ರ ಗಪ್ಪ ಮಾಡಿ ಕೂಡಿದ ಮಾ ನನ್ನ ತಾಯಿ ಭುವನೇಶ್ವರಿ ಪರಮಾತ್ಮಗೆ ಹೇಳತ್ತೇನ ಏ ಮಣ್ಣ ಮಾತ್ರ ಕೊಡ್ತನ ಕರಾರ ಐತಿ ಇದರಾಗ ಅಡಿವಿ ಮಾತ್ರ ಸಮತಳ ಐತಿ ನೋಡ್ಲಾ ಕೆದರಿ ಮಣ್ಣ ಕೊಟ್ರ ಗಾರಿ ಬೀಳ್ತದ ಭೂಮಿ ಏ ಮಣ್ಣ ನಿನಗ ಕೊಡ್ತನ ಕರೆ ವಚನ ನನಗ ಕೂಡ ಏ ನೀನಗೆ ಹೆಂಗ ಮಣ್ಣ ಒಯ್ಲಕ್ಕ ಬಾಂದಿ ಅಂತ ತಂದ ಕೊಡಬೇಕಂದ್ರು ಪರಮಾತ್ಮಗ ಸ್ವತಃ ಇವ್ರ ಅಪ್ಪ ಕುತ್ತ ವಚನ ಹಾಕಿಗೆ ಕೂಡ ತಂದ ಏ ನಾನೇ ಹೋದ ನನಗೆ ತಂದ ಕೊಡವೆ ಅಣ್ಣ ಅಲ್ಲಿ ಒಂದದ ತಮ್ಮ ಆಗಿನ ಆಗ್ರೀ ಪರಮಾತ್ಮ ಒಂದು ಇವ್ರೊಂದು ಸುದ್ದಿ ಬೇರೆ ಹೇಳುತ್ತಾನು ಎದು ಅಲ್ಲದ ಏನತ್ರೀ ಜನ ದನಗಿ ಕಮ್ಮಿ ಮಾಡ್ರಿ ಕಣದಾಳದವ್ರು ಏನ್ ಹೇಳತ್ತ ಪರಮಾತ್ಮ ಇದ್ದ ಸೃಷ್ಟಿ ತಯಾರು ಮಾಡದತ್ತೇ ಹುಚ್ಚುಪಿಯಲ್ಲಿ ಪೇಲಿ ಹ ಮತ್ತ ಪರಮಾತ್ಮ ಇದ್ದಾಗ ಸೃಷ್ಟಿ ತಯಾರ ಮಾಡ್ಯನ ಹೇಳ್ತಿ ಸೃಷ್ಟಿ ತಯಾರ ಮಾಡಬೇಕಾದ್ರ ತಾವನ್ನ ಕೂತು ಮಾಡೋದಿತ್ತು

ಮತ್ತ ನೀ ಮಣ ಕೊಟ್ರ ಅಟ್ಟ ಆಗತಾವ ಆಗಂಗಿಲ್ಲ ಅಂದ ಅವಾಗ ಭುವನೇಶ್ವರಿ ಹೇಳುತ್ತಾಳ ಏನತ್ತ ಜಗ ಹಾಳು ಪರಮಾತ್ಮ ನೀನು ನನ್ನ ತನಕ ಬರಬಾರದಾಗಿತ್ತು ಬಾಂದಿಯ ಮಣ್ಣು ಕುಡತನಿಲ್ಲ ನಂಗಿಲ್ಲ ನನಗೊಂದು ವಚನ ಕೊಡ್ಬೇಕು ಏನತ್ತ ನೀನಾಗೆ ಹೆಂಗ ನನ್ನ ಮಣ್ಣು ಒಯ್ಲಕ್ಕ ಬಂದಿಯಲ್ಲ ಹಂಗ ನೀನಾಗೆ ಹೆಂಗ ಮಣ್ಣು ಒಯ್ಲಕ್ಕ ಬಂದಿ ನೋಡು ಹಂಗ ನೀನಾಗೆ ನನ್ನ ಮಣ್ಣು ತಂದ ನನ್ನ ಕೊಡ್ತನ ನಂಗ ವಚನ ಕೊಟ್ಟಿ ಅಂದ್ರ ಮಾತ್ರ ಮಣ್ಣು ಕುಡತ ಇರ್ಲಿಕ್ಕೆ ಕೊಡಂಗಿಲ್ಲ ಕೊಡಂಗಿಲ್ಲ ಅಂದಾಗ ಏನು ಸ್ವತಃ ಇವರ ಪರಮಾತ್ಮ ವಚನ ಕೊಟ್ಟಕಿ ಕೈಯಾಗ य yeah, ಭುವನೇಶ್ವರಿ ಮೊದಲು ನನಗ ಮಣ್ಣು ಕೊಡುವ ನಾನಾಗಿ ಹೆಂಗ ಹೋದಿಲ್ಲ ನಾನಾಗಿ ತಂದ ಕೊನ ಕೊಟ್ಟ ಮಣ್ಣು ತಗೊಂಡ್ ಹೋದ ಯಾವಾಗ ಮಣ್ಣು ತಗೊಂಡು ಅವಾಗ ಎರಡು ಒಂಬಿ ಮಾಡಿದ ಸೃಷ್ಟಿ ತಯಾರಾಗಲಾಕ ಚಾಲು ಆತು ಹೌದೌದ್ರಿ ಇದೇನ ನಾ ಮಣ್ಣು ಕೊಟ್ಟ ಬಳಕೆ ಅಪ್ಪ ನಿಮ್ಮಅಪ್ಪ ದೊಡ್ಡವಿದ್ರ ನನ್ನ ಕಡೆ ಬಂದ ಬಿಕ್ಕಿ ಬಿಡು ಪಾ ಕೋಳೆಂಬಿ ಇದ್ದಿದ್ದಿಲ್ಲ ಅವ್ ದೊಡ್ಡವಿದ್ದಲ್ಲ ಮಾಡ್ಬೇಕಾಗಿತ್ತು ಅವನು ಮಾಡ್ಬೇಕಲ್ಲಾ ಅಲ್ಲಿ ಇವ್ನು ಮಾಡ್ತಂದ್ರಲಿ ಯಾವಾಗ ಸಣ್ಣ ಸಣ್ಣ ಹೇಳದ್ನಿ ಕೈ ನಿನ್ನ ಕೈಲಿ ಏನ್ ಆಗ್ತದೋ ನನ್ ಬಿಟ್ರೆ ನೋಡು ನಿಮ್ ಅಪ್ಪನ ಆಜ್ಞೆ ಇಲ್ಲದ ಹುಲಿನ ಕಡ್ಡಿ ಎಳಗಾಡಂಗಿಲ್ಲ ಜಗಾ ಸಾರ್ತದ ನನ್ನ ಆಜ್ಞೆ ನಿಮ್ಮ ಅಪ್ಪಗಿಲ್ಲದ ಹುಲ್ಲಿನ ಕಡ್ಡಿ ಅಳಗಾಡಿಸು ತಾಕತ್ತ ಈಗಂಗಿಲ್ಲ ಅವ್ನ ನನಗೆ ಗೊತ್ತದ ಅವ್ನ ಸುದ್ದಿ ಹೌದೌದ್ರಿ ನಿಂದಾಲ ನಿಮ್ಮ ಅಪ್ಪನ ಸುದ್ದಿ ಹೇಳ್ತಾನೆ ಕೇಳು ಹಂಗ ತಮ್ಮ ಯಾವಾಗ ಗೊಂಬೆ ಮಾಡಿಟ್ಟ ಏನಾತ ವಿಮಲಿಸನ ಪಿಸಾಚಿ ಬಂದ ಕೆಡಸಿ ಹೋಗ್ತಿತ್ತು ದಿನನಿತ್ಯ ಬಂದ ಏನಾತ್ರ ಅವಾಗ ವಿಚಾರ ಮಾಡ್ರು ಹಿಂಗಿದ ಬಂದ ದಿನನಿತ್ಯ ಕೆಡಿಸಿ ಹೊಂಟತಿ ಅಂದ್ರೆ ಇನ್ ಹೆಂಗ ಮಾಡೋದ ಹೇಳಿ ಏನು ಮಾಡ್ತಾರೆ ಆ ಗೊಂಬೆ ಏನು ತಯಾರು ಮಾಡಿತ್ತಲ್ಲ ಗೊಂಬೆ ಹೊಟ್ಟೆ ಮೇಗಿನ ಮಣ್ಣು ತೆಗೆದ್ರು ಹೊಂಕಳ ತಯಾರಾತು ಅದೇ ಗೊಂಬೆದಿಂದ ತಗೊಂಡು ಒಂದು ಸಣ್ಣದ ನಾಯಿ ತಯಾರು ಮಾಡಿ ಇಡಬೇಕಾತು ಅವಾಗ ನಾಯಿ ಬಾಯಿ ಒಳಗ ಬರೇ ಓ ಅತ್ತಟ್ಟ ಬರ್ದಿಲ್ಲ ಓ ಮತ್ ಹೇಳಿ ಬರದ್ ಬಿಟ್ರು ಓ ಮತ್ ಹೇಳಿ ಅವಾಗ ಏನ್ ಮಾಡ್ಲಕ್ಕ ನಾಯಿ ಅಲ್ಲಿ ಆದ್ರೂ ನಾ ಜೋಡೋದನೇ ಅಲ್ಲಿ ಏನ ಮುಂದೆ ಪೂಜೆ ಬರ್ತೈತಿ ನೋಡಿ ಜಗ ಹುಟ್ಟಿದ ಪೂಜೆ ಇದು ಸೃಷ್ಟಿ ಆಕಾರ ಒಂದು ಶೂನ್ಯದ ಆಕಾರ ಐತದ ಪೃಥ್ವಿ ಈ ಪ್ರಕೃತಿ ಇರುದ ಒಂದು ಗೋಲಾಕಾರ ಗೋಲಾಕಾರನೊಳಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯೆಲ್ಲ ಜನ್ಮ ತಾಳ್ಬೇಕಾಗ್ಯದ ಹೌದೌದ್ರಿ ಪೆಂಡಜ ಇಪ್ಪತ್ತೊಂದು ಲಕ್ಷ ಪಿಂಡಜ ಇಪ್ಪತ್ತೊಂದು ಲಕ್ಷ ಜಲಜ ಇಪ್ಪತ್ತೊಂದು ಲಕ್ಷ ಉದ್ ಬೀಜ ಇಪ್ಪತ್ತೊಂದು ಲಕ್ಷ ಏನಾಗ್ಯದ ಎಂಬತ್ನಾಲ್ಕ ಲಕ್ಷ ಜೀವ ರಾಶಿ ಏನು ಹುಟ್ಟಬೇಕಾಗೈತಿ ನೋಡ ಈ ಗೋಲಾಕಾರದೊಳಗ ಹುಟ್ಟಬೇಕಾಗೈತಿ ಲಕ್ಷ್ಮಣ ಇಲ್ಲೇ ಇದನ್ನ ಬಿಟ್ಟು ಕಡಿಯಾಕ ಕೆಲಸ ಇಲ್ಲ ಯಾವಾಗ ಗೊಂಬಿ ತಯಾರಿ ಆ ನಾಯಿ ತಯಾರ ಮಾಡಿ ನಾಯಿ ಬಾಯಿ ಒಳಗೋ ಮತ್ತ ಬರದ್ರು ಕಣ್ಣಿಗೆ ಶೇತನ ಅಂತ ಹೇಳ್ತಾರ ತಮ್ಮ ನಾಯಿ ಏನ್ ಮಾಡ್ಲಕ್ಕ ನಸಿಕಿನ ಜಾವಿದೊಳಗ ಈ ಪಿಶಾಚಿ ಪಿಸಾಚಿ ಬರುವ ಹಂಗ ಬಂದ್ಬಿಡ್ತು ಏನ್ ನಾಯಿ ಕಣ್ಣಿಗೆ ಶೇತಾನ ಕಾಣ್ತಿದ್ದು ನಾಯಿ ಸುಮ್ಕೊಂಡ್ಲಿಲ್ಲ ಇದು ಏನ್ ಮಾಡ್ಲಾಕಾಯ್ತ ಓ ಮತ್ತೆ ನುಡಿಲಾಕ ಬರ್ಲಿಲ್ಲ ಓ ಅತ್ರ ರಾಗ ಹತ್ಕೊಂಡು ಅವಾಗ ಏನಾದ್ರೆ ಈಗ ಸದ್ದ ಅದರಾಗಿನ ಭೂಮಿ ತೆಲಿ ಮ್ಯಾಗ ಚಾಲ್ತಿ ಐತಿ ಈಗ ಏನು ಮಾಡ್ತದ ಇಸ್ಲಾಂ ಧರ್ಮದವ್ರು ನಸಿಕಿನ ಟೈಮ್ದೊಳಗೆ ಅಜಾಕ್ ಕೊಡ್ತಾರ ಅಲ್ಲಿ ಏ ಅಜಾ ಕೊಡ್ತಾರಲ್ಲ ಅಲ್ಲಿ ಅಜಾ ಕೊಟ್ರಂದ್ರೆ ಇಲ್ಲಿ ನಾ ಈ ರಾಗ ಹಚ್ಚಲಕ್ಕ ಬೇಕು ಹಚ್ಚತ್ತೈತಿ ಹಚ್ಚತ್ತದ ರಾಗ ಈಗ ಸದ ಭೂಮಿ ತೆಲೆ ಮ್ಯಾಗ ಚಾಲ್ತಿ ಐತಿ ನಾ ಹೇಳುದು ಸಿದ್ಧಾಂತ ನೀ ಹೇಳುದು ವೇದಾಂತ ವೇದಾಂತ ವೇದಾ ಅಂತ ಜಮೀನ್ ನಿನಗೆ ಜಮೀನು ಅಸ್ಮಾನ ಪರಕ್ ಬಿಳಾಕತ್ತೈತಿ ವಿಷಯಕ್ಕ ಪಕ್ಕಾ ಬಂದಿನ ಆಧಾರ್ ತಕೊಂಡು ಬಾ ಏನೈತಿ ಒಂದು ಆಧಾರ ಇಲ್ಲ ಮತ್ತೆ ನನಗೇನ ಅಪ್ಪನ ಬೆಳ್ಸೋದು ಆಗಂಗಿಲ್ಲ ಆಧಾರ್ ಹಿಡ್ಕೊಂಡು ಅಂತ ಹೇಳಿ ಇವತ್ತು ನೀರೇ ಬ ಹೆ ಹೆಣ್ಣೆ ಬೆಳೆಸು ನಾರೇ ಗಂಡು ಬೆಳೆಸ್ತಾನೆ ಇರ್ಲಿಕ್ಕ ನೀರೇ ಗಂಡ ನಾರಿ ಹೆಣ್ ನಮ್ದು ಅಡು ಮೈ ಐತ್ರಿ ಹಾ ಬೇಕಾ ವಿಷಯ ಓದ್ಲಾಕ್ ಚಾಲು ಮಾಡಿಪಾ ಅಂದ್ರೆ ಹೆಂಗ ನನಗೆ ಅಡಿಗೆ ಬೇಕಾಗಿರ್ತೈತಿ ಅಟ್ ಅಡಿಗೆ ತಕೊತನು ಬೇಡದ್ ದಾಡಿ ಸರಿಸಿಟ್ಟಿರ್ತನ ಹೌದೌದ್ರಿ ಕರೆ ಓದಬೇಕಾದ್ರೆ ಎಲ್ಲಾ ಸೊಟ್ಟನ ತಯಾರಾಗಬೇಕ ಮನ್ಯಾನ ಪುಸ್ತಕದ ಯಾವ ಮಸ್ತಕದಾಗ ಯಾರ ಇರ್ತೈತೆ ಅವ್ರ ಮಾತ್ರ ಎಲ್ಲಾ ಕಡದ್ ಕಡಿಯಾಕಾಗತ್ತಾರ ಹೌದೌದ್ರಿ ಇವ್ರದ್ ಹಂಗಲ್ರಿ ಇವ್ರಿ ಹಂಗ ಹಾಡಗಟ್ಟ ಕೈಯಾಗ ಡಪ್ಪ ಇರ್ಲಿಕ್ಕ ಅಂದ್ರ ಗೂಟಿಗೆ ಆಟಕಾಸಿರ್ತಾರೆ ನನಕತಕತ್ತ ಹೆಂಗ ಇಲ್ಲವ್ರದ ಡಪ್ಪ ಬಿಚ್ಚ ಇವ್ರದ ಬೇರೆ ತಮ್ಮ ಹೌದೌದ್ರಿ ಹಂಗ ಅದಕ್ಕೆ ಏನು ತಳದಾಗ ನೀ ವಚನ ಕೊಟ್ಟಿಲ್ಲ ನಿನ್ನ ಪರಮಾತ್ಮ ಏನಾಯ್ತು ನಾನಾಗೆ ಹೆಂಗ ಮಣ್ಣ ಓದನೆ ಹೆಂಗೆ ನಾನಾಗೆ ತಂದು ಕೊಡ್ತನ ಅಂತ ಹೇಳಿ ಅದ ವಚನ ಪ್ರಕಾರ ಭೂಮಿ ತಲೆ ಮ್ಯಾಗ ಸತ್ತ ಮೇಲೆ ತ ಹೆನಕ ಹೆಗಲ ಕೊಟ್ಟ ನೀನ ಆಕಿ ಮಣ್ಣ ತಂದ ಆಕಿ ಆಕಿಗೆ ಒಪ್ಪಸ್ಬೇಕಾಗ್ಯದ ಏನ ವಚನ ಕೊಟ್ಟದೆ ಏನಂತ ಹೇಳಿ ನಾನಾಗಿ ಓದನೆ ಅಂದ್ರೆ ಹೊಳ್ಳಿ ನಾನಾಗಿ ತಂದು ಕೊಡ್ತನ ಅಂತ ಹೇಳಿ ಗಾರಿ ಬರಿಯಾಗಿಲ್ಲ ಆಗಿಲ್ಲ ಗಂಟನಕ ಬಡ್ಡಿ ಅನಕ ದೂರಿನ ಮಾತಿರಲಿಲ್ಲ ಅದನಕ ಗಂಟದ ಬಡ್ಡಿ ಮುಟ್ಟಿಲ್ಲ ಬಡ್ಡಿ ಮಣ್ಣು ಓದೋದು ಬಡ್ಡಿ ಮುಟ್ಟಿಲ್ಲ ಮಾಪನ ದಿನ ನನಗೆ ನನ್ನ ಮಣ್ಣ ನೀನಾಗೆ ಓದಿಯಾನಂಟ್ಲಿ ನೀನಾಗೆ ಹೆಣಕ ಹೆಗಲ ಕೊಟ್ಟು ತಂದ ಆಕಿ ಮಣ್ಣ ತಂದಾಕಿ ತಮ್ಮ ಹೌದ್ರಿ ನಿಮ್ಮಪ್ಪನ ಗಂಟೆ ನನಗ್ ಕೊಟ್ಟಿಲ್ಲ ಏನಿಲ್ಲ மத்த இது ஏன் பரமாத்மா கை இல்ல கால் கண்ணில் கிமி இல்ல பரமாத்மா சஷ்டி மாத்தி அவங்க கைய இல்ல தூமி கைய மய ரூபா ரோம மாச இல்லதவங்கட்டிட்டு எல்லோத்திட்டு ಇವಾಗ ಬಹುಶಃ ಮನಮುಖಾವಿನ ಚಟ ಇದ್ದಂಗ್ ಕಾಣತತ್ರಿ ಕಣದಾಳದ ಒಮ್ಮಿ ಅದಾನತ್ರಿ ಹೇಳು ಇಲ್ಲತ್ರ ಹೇಳು ಕೈಯ ಕಾಲ ಇಲ್ಲ ಅಂದಿ ಮತ್ತ ಕೈಯ ಕಾಲ ಇಲ್ಲದವ ಏನಾಗ್ತದ ಮಂಗಲ ಮೂರ್ತಿ ಮರ್ಧನಿ ಅದ್ರಲ್ಲಿ ಮಾಡಿದ ಹೌದೌದ್ರಿ ಕೈಯ ಕಾಲನೇ ಇಲ್ಲ ನೀನು ಪರಮಾತ್ಮಗಾನು ಲಕ್ಷ್ಮಣ ಎಲ್ಲಾರ ಸಂಗಾಟ ಹಾಡಿಕೆ ಮಾಡೋದು ಬೇರೆ ಮಸೀಮಿನ ಮರಿಯದ ಇದು ಹೌದೌದು ಇಕ್ಕಿ ಸಂಘಟ ಹಾಡಿಕೆ ಮಾಡಿ ಕಡೆಯಕ್ಕಾಗುದ್ರಿ ಉಳ್ಳಾಡಿ ಹೋಗ್ಯಾರ ಇಕ್ಕಿ ಮುಂದೆ ಬಾಂದ್ ಬಾಳ ಹೇಳ ಕುರಾಣದೊಳಗಿನ ಸುದ್ದಿ ಹೇಳತ್ತೇನ ಏನ್ ಹೇಳ್ತಾನುರಾಣದೊಳಗ ಆಹ್ವಾನ ಇಲ್ಲತ್ರಿ ಅಪ್ಪಾನದತ್ ಬರ್ರಿ